Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಜೋಡು ನುಡಿಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಪದಗಳಾಗಿರುತ್ತವೆ. ಇವು ಇಲ್ಲಿ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರ್ಬೋದು ಅಥವಾ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಮತ್ತು ಇಲ್ಲಿ ಅಲ್ಪಸಂಖ್ಯಾತರ ಮೈನಾರಿಟಿ ಮೊರಾರ್ಜಿ ಎಕ್ಸಾಮ್ಗಳಿಗೆ ಈ ಈ ವಿಷಯದ ಮೇಲೆ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಕೇಳೇ ಕೇಳುತ್ತಾರೆ. ಹಾಗಾಗಿ ಇಲ್ಲಿ ಯಾರು ಈ ವರ್ಷ ಐದನೇ ತರಗತಿಯನ್ನು ಇಲ್ಲಿ ಕಲಿತಾ ಇದ್ದೀರಿ, ಇಲ್ಲಿ ಈ ಎಕ್ಸಾಮ್ಗಳಿಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ತಮಗೆ ನಮ್ಮ ಚಾನಲನ್ನು ನಾನು ಇಲ್ಲಿ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, okay, let's begin the video. ಇಲ್ಲಿ ಜೋಡು ನುಡಿ ಅಂದರೆ ಏನು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಇಲ್ಲಿ ಅರ್ಥವನ್ನು ಹೊಂದಿರುವ, ಇಲ್ಲಿ ಮೀನಿಂಗ್ ಇರುವಂತಹ ಎರಡು ಪದಗಳು ಇಲ್ಲಿ ಒಟ್ಟಿಗೆ ಬಳಸಲಾಗುತ್ತದೆ ಹಾಗೂ ಇಲ್ಲಿ ಒಂದು ಪದದ ಅರ್ಥವನ್ನು ಬಲಪಡಿಸಲು ಇನ್ನೊಂದು ಪದವು ಇಲ್ಲಿ ಜೋಡಿಯಾಗಿ ಬಂದಿರುತ್ತದೆ. ಹಾಗಾಗಿ ಅದಕ್ಕೆ ಜೋಡು ನುಡಿ ಅಂತ ಕರೀತಾರೆ. ಅಂದರೆ ಇಲ್ಲಿ ತಾವುಗಳು ಇಲ್ಲಿ ಅರ್ಥವನ್ನು ಹೊಂದಿರುವ ಪದಗಳಾಗಿರ್ತವೆ. ಇಲ್ಲಿ ಅದರೊಂದಿಗೆ ಒಂದು ಪದದ ಅರ್ಥವನ್ನು ಬಲಪಡಿಸೋಕ್ಕೋಸ್ಕರವಾಗಿಯೇ ಇಲ್ಲಿ ಈ ಪದಗಳನ್ನು ಬಳಸಲಾಗುತ್ತದೆ, ಅಂದರೆ ಜೋಡು ನುಡಿಯನ್ನು ಬಳಸಲಾಗುತ್ತದೆ. ಹಾಗಾದರೆ ಇಲ್ಲಿ ತಾವು ನೋಡ್ತಾ ಹೋಗ್ಬೋದು. ಮೊದಲನೇದಾಗಿ ನಿಮ್ಮ ಮೀನಿಂಗನ್ನು ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಇಲ್ಲಿ ಅರ್ಥವನ್ನು ಹೊಂದಿರಬೇಕದು, ಫಸ್ಟಿಗೆ ಅರ್ಥ ಹೊಂದಿರುವ ಹಾಗೂ ಇಲ್ಲಿ ಇನ್ನೊಂದು ಪದದ ಅರ್ಥವನ್ನು ಬಲಪಡಿಸಲಿಕ್ಕೆ ಇದು ಫಸ್ಟ್ನೇ ಆಪ್ಷನ್ನು. ಅಂದರೆ ಇದ್ರದ್ದು ಮೀನಿಂಗ್ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಜೋಡು ನುಡಿ ಅಂದರೆ ಇಲ್ಲಿ ಅರ್ಥ ಹೊಂದಿರಬೇಕು, ಅದರೊಂದಿಗೆ ಇಲ್ಲಿ ಎರಡು ಪದಗಳಿರ್ತವೆ. ಒಟ್ಟಾರೆಯಾಗಿ ಜೋಡು ನುಡಿಯಲ್ಲಿ ಎರಡು ಪದಗಳಿರ್ತವೆ. ಈ ಎರಡೂ ಪದಗಳಲ್ಲಿ ಒಂದು ಪದದ ಅರ್ಥ ಇದೆಯಲ್ಲ, ಇನ್ನೊಂದು ಪದದ ಅರ್ಥವನ್ನು ಇಲ್ಲಿ ಬಲಪಡಿಸುತ್ತೆ. ಅಂದರೆ ಒಂದು ಕೊಟ್ಟಂತಹ ಎರಡು ಪದಗಳಲ್ಲಿ ಮೊದಲ ಪದ ಇದೆಯಲ್ಲ, ಅದು ಇನ್ನೊಂದು ಪದದ ಅರ್ಥವನ್ನು ಬಲಪಡಿಸುತ್ತದೆ, ಅಥವಾ ಎರಡನೇ ಪದ ಇದೆಯಲ್ಲ, ಅದು ಮೊದಲ ಪದದ ಅರ್ಥವನ್ನು ಬಲಪಡಿಸುತ್ತದೆ. ಇಲ್ಲಿ ಮೊದಲ ಅಥವಾ ಇನ್ನೊಂದು ಪದದ ಅರ್ಥವನ್ನು ಬಲಪಡಿಸುತ್ತದೆ, ಇನ್ನೊಂದು ಪದದ ಅರ್ಥವನ್ನು ಬಲಪಡಿಸುವಂತಹ ವಾಕ್ಯ ಅಥವಾ ಪದಗಳು. ಇಲ್ಲಿ ಇಷ್ಟ ಅಲ್ಲದೆ ಇಲ್ಲಿ ಕೊಟ್ಟಂತಹ ಎರಡೂ ಪದಗಳು ಕೂಡ ಕನ್ನಡದಲ್ಲಿ ಅವುಗಳಿಗೆ ಅರ್ಥವಿದೆ ಅಥವಾ ಮೀನಿಂಗ್ ಇರುತ್ತದೆ. ಹಾಗಾದರೆ ಉದಾಹರಣೆಗಳನ್ನು ತಮಗೆ ತಿಳಿಸ್ತಾ ಹೋಗ್ತೀನಿ. ಈ ಈ ಪದಗಳು ಏನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಲ್ಲ, ಇವುಗಳಲ್ಲಿ ಯಾವುದಾದ್ರೂ ಒಂದು ಪದ ಇಲ್ಲಿ ಮೊರಾರ್ಜಿ ಪರೀಕ್ಷೆ ಆಗಿರ್ಬೋದು, ಆದರ್ಶ ವಿದ್ಯಾಲಯ ಅಥವಾ ಇಲ್ಲಿ ಮೈನಾರಿಟಿ ಎಕ್ಸಾಮಲ್ಲಿ ಕೂಡ ಕೇಳಬಹುದಾಗಿರುತ್ತದೆ. ಉದಾಹರಣೆಗಾಗಿ ನೋಡ್ಬೋದು ತಾವು ಕೂಡ. ಇಲ್ಲಿ ಮೊದಲನೇದಾಗಿ ನೋಡೋಣ. ಇಲ್ಲಿ ಒಂದನೇದು ಕೆರೆ ಕಟ್ಟೆ, ಇಲ್ಲಿ ಕೆರೆ ಕಟ್ಟೆ.
ಕೆರೆ ಕಟ್ಟೆ. ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ತಿಳಿಸೋದಾದರೆ ಕಸ ಕಡ್ಡಿ, ಕಸ ಕಡ್ಡಿ. ನೆಕ್ಸ್ಟು ಇನ್ನೊಂದು ಉದಾಹರಣೆ ತಮ್ಗೆ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಕಾಳು ಕಡಿ, ಕಾಳು ಕಡಿ. ಇನ್ನು ಮತ್ತೊಂದು ಉದಾಹರಣೆ ತಿಳಿಸೋದಾದರೆ ತಮಗೆ ಮನೆ ಮಠ, ಮನೆ ಮಠ. ಇನ್ನು ಮತ್ತೊಂದು ಉದಾಹರಣೆ ತಿಳಿಸ್ತೀನಿ ತಮಗೆ. ಇಲ್ಲಿ ಗುಡುಗು ಸಿಡಿಲು, ಗುಡುಗು ಸಿಡಿಲು ಅಥವಾ ಗುಡುಗು ಮಿಂಚು ಎರಡೂ ಬರ್ತವೆ. ಇನ್ನು ಇನ್ನೊಂದು ಉದಾಹರಣೆ ತಮಗಾಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಮುತ್ತು ರತ್ನ, ಮುತ್ತು ರತ್ನ. ಇನ್ನು ನೆಕ್ಸ್ಟು ದವಸ ಧಾನ್ಯ. ಇಲ್ಲಿ ಏಳನೇದಾಗಿ ಬರಿತೀನಿ ದವಸ ಧಾನ್ಯ. ಮತ್ತು ಇಲ್ಲಿ ಇನ್ನೊಂದು ತಿಳಿಸೋದಾದರೆ ಇಲ್ಲಿ ಪಾಪ ಪುಣ್ಯ ಆಗಿರ್ಬೋದು, ಪಾಪ ಪುಣ್ಯ. ಮತ್ತು ಉಪ್ಪು ಹುಳಿ ಆಗಿರ್ಬೋದು. ಅದೇ ರೀತಿಯಾಗಿ ತಾಳ ಮೇಳ, ತಾಳಮೇಳ. ಮತ್ತು ಇಲ್ಲಿ ತನುಮನ, ತನುಮನ. ಮತ್ತು ಹನ್ನೆರಡನೇದಾಗಿ ಆಟ ಪಾಠ, ಆಟ ಪಾಠ. ಅದೇ ರೀತಿಯಾಗಿ ನೆರೆ ಹೊರೆ, ನೆರೆ ಹೊರೆ. ಈ ರೀತಿಯಾದಂತಹ ಪದಗಳೇನಿದಾವಲ್ಲ ಇವು ಜೋಡು ನುಡಿಗಳಲ್ಲಿ ಬರುತ್ತವೆ. ಇನ್ನು ಬಹಳಷ್ಟು ಉದಾಹರಣೆಗಳಿವೆ, ಸಾಕಷ್ಟು ಉದಾಹರಣೆಗಳು. ಉದಾಹರಣೆಗಾಗಿ ಇಲ್ಲಿ ನೋಡ್ಬೋದು, ಹದಿನಾಲ್ಕನೇದಾಗಿ ಕಾಯಿ ಪಲ್ಯ, ಕಾಯಿ ಪಲ್ಯ ಆಗಿರ್ಬೋದು. ಮತ್ತು ದನ ಕರು, ದನ ಕರು. ಈ ರೀತಿ ಸಾಕಷ್ಟು ಉದಾಹರಣೆಗಳು ಬರ್ತವೆ. ಇವೆಲ್ಲವೂ ಕೂಡ ನೋಡ್ತಾ ಹೋಗ್ಬೋದು ತಾವು ಕೂಡ. ಈ ಜೋಡು ನುಡಿ ಅಂತ ಏನು ಹೇಳಿದೆ, ಇವೆಲ್ಲವೂ ಕೂಡ ಅರ್ಥ ಇದೆ. ಅಂದರೆ ಕನ್ನಡ ಪದಗಳಲ್ಲಿ ಇವುಗಳಿಗೆ ಮೀನಿಂಗ್ ಇರುತ್ತದೆ. ಕೆರೆ ಕಟ್ಟೆ ಆಗಿರ್ಬೋದು, ಕಸ ಕಡ್ಡಿ ಆಗಿರ್ಬೋದು, ಕಾಳು ಕಡಿ, ಮನೆ ಮಠ, ಹಾಗೂ ಇಲ್ಲಿ ಗುಡುಗು ಸಿಡಿಲು, ಮುತ್ತು ರತ್ನ, ದವಸ ಧಾನ್ಯ, ಪಾಪ ಪುಣ್ಯ, ಉಪ್ಪು ಹುಳಿ, ಇವೆಲ್ಲ ಏನಿದಾವಲ್ಲ ಇವುಗಳು ಒಂದಕ್ಕೊಂದು ಅರ್ಥವನ್ನು ಹೊಂದಿವೆ. ಅಂದರೆ ಈ ದವಸ ಎನ್ನುವಂಥ ಪದಕ್ಕೂ ಕನ್ನಡದಲ್ಲಿ ಅರ್ಥ ಇದೆ, ಧಾನ್ಯ ಎನ್ನುವಂಥ ಪದಕ್ಕೂ ಅರ್ಥ ಇದೆ, ಇಲ್ಲಿ ಗುಡುಗು ಎನ್ನುವಂಥ ಪದಕ್ಕೂ ಅರ್ಥ ಇದೆ, ಸಿಡಿಲು ಎನ್ನುವಂಥ ಪದಕ್ಕೂ ಅರ್ಥ ಇದೆ. ಹೀಗಾಗಿ ಇವುಗಳೆಲ್ಲವೂ ಕೂಡ ಜೋಡು ನುಡಿಗಳು ಆಗಿರುತ್ತವೆ. ಈ ಪದಗಳೇನಿದಾವಲ್ಲ ಕಡ್ಡಾಯವಾಗಿ ಇಲ್ಲಿ ಮೊರಾರ್ಜಿ ಪರೀಕ್ಷೆ ಆಗಿರ್ಬೋದು ಅಥವಾ ಇಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಇಲ್ಲಿ ಮೈನಾರಿಟಿ ಮೊರಾರ್ಜಿ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಈ ಪರೀಕ್ಷೆಗಳ ಮೇಲೆ, ಈ ಏನು ಪ್ರಶ್ನೆಗಳ ಮೇಲೆ ಕಡ್ಡಾಯವಾಗಿ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಆದ್ದರಿಂದ ತಾವುಗಳು ಈ ರೀತಿ ಸ್ವಲ್ಪ ತಾವು ಗಮನಿಸಬೇಕು, ಈ ಕೊಟ್ಟಂಥ ಎರಡು ಪದಗಳು ಅರ್ಥವನ್ನು ಹೊಂದಿರಬೇಕು. ಅಂದಾಗ ಮಾತ್ರ ಅವುಗಳು ಇಲ್ಲಿ ಏನು ಅಂದರೆ ಜೋಡು ನುಡಿಗಳು ಅಂತ ಅರ್ಥ ಆಗುತ್ತದೆ.